Bigg Boss Kannada season ಹನ್ನೆರಡು ಬಂದ್ ಆಗುತ್ತೆ ಎನ್ನುವ ಆತಂಕದಲ್ಲಿದ್ದ ಜನರಿಗೆ ಈಗ ನೆಮ್ಮದಿಯ ಸುದ್ದಿ ಸಿಕ್ಕಿದೆ. Big boss ಶೋ ಎಂದಿನಂತೆ ಪ್ರಸಾರ ಮುಂದುವರಿಯಲಿದೆ. Big boss ಮನೆ ಬಾಗಿಲು ತೆರೆದಿದ್ದು ಹೊಸ ಪ್ರೋಮೋ ವೀಕ್ಷಕರಿಗೆ ಈಗ ನೆಮ್ಮದಿ ನೀಡಿದೆ. ಹೌದು, big boss ಶೋ ಸೋಮವಾರದಿಂದ ಶುಕ್ರವಾರದವರೆಗೆ ಪ್ರತಿದಿನ ರಾತ್ರಿ ಒಂಬತ್ತು ಮೂವತ್ತಕ್ಕೆ ನಿಮ್ಮ ಮನೆ ಟಿವಿಯಲ್ಲಿ ಮತ್ತೆ ಬರಲಿದೆ. ಮೂರು ತಿಂಗಳು ಭರಪೂರ ಮನರಂಜನೆ ಪಡೆಯಬಹುದು ಅಂದ್ಕೊಂಡಿದ್ದ big boss ಫ್ಯಾನ್ಸಿಗೆ ಶಾಕ್ ಕಾದಿತ್ತು. ಏಕಾಏಕಿ big boss ಮನೆಗೆ ಬೀಗ ಜಡಿಯಲಾಗಿತ್ತು. ಏನಾಗ್ತಿದೆ ಅನ್ನೋದು ಗೊತ್ತಾಗುವ ಮುನ್ನವೇ ಎಲ್ಲಾ ಸ್ಪರ್ಧಿಗಳು ಮನೆಯಿಂದ ಹೊರಬಿದ್ದಿದ್ದರು. ರೆಸಾರ್ಟ್ನಲ್ಲಿದ್ದ big boss ಸ್ಪರ್ಧಿಗಳು ಈಗ ಮತ್ತೆ ಮನೆಗೆ ವಾಪಸ್ಸಾಗಿದ್ದಾರೆ. ಶೋ ಎಂದಿನಂತೆ ಮುಂದುವರಿಯಲಿದೆ. ಕಾರಣಾಂತರಗಳಿಂದ Bigg Boss Kannada season ಹನ್ನೆರಡು ಶೋ ಸ್ಥಗಿತ ಆಗಿತ್ತು. ಆದರೆ ಈಗ ಎಲ್ಲಾ ಸಮಸ್ಯೆಗಳನ್ನು ಬಗೆಹರಿಸಿಕೊಂಡು ಮತ್ತೆ ಆಟ ಶುರು ಮಾಡಲಾಗಿದೆ. ಎಲ್ಲಾ ಸ್ಪರ್ಧಿಗಳು ಪುನಃ big boss ಮನೆ ಒಳಗೆ ಕಾಲಿಟ್ಟಿದ್ದಾರೆ. ಈ ಕ್ಷಣ ಹೇಗಿತ್ತು ಎಂಬುದನ್ನು ವಿಡಿಯೋ ಮೂಲಕ ತೋರಿಸಲಾಗಿದೆ. ಕಲರ್ಸ್ ಕನ್ನಡ ವಾಹಿನಿ ಈ ಪ್ರೋಮೋವನ್ನು ಹಂಚಿಕೊಂಡಿದೆ. ಹದಿನೇಳು ಸ್ಪರ್ಧಿಗಳು big boss ಆಟವನ್ನು ಮುಂದುವರಿಸಿದ್ದಾರೆ. ಜಂಟಿಗಳು ಮತ್ತು ಒಂಟಿಗಳು ಥೀಮಲ್ಲೇ ಗೇಮ್ ಆಟ ಮುಂದುವರಿಯುತ್ತಿದೆ. ಕಾಕ್ರೋಚ್ ಸುಧಿ ಅವರು ಅಸುರಾಧಿಪತಿ ಗೆಟಪ್ ಧರಿಸಿಯೇ big boss ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಬಿಗ್ ಬಾಸ್ನ ಭವಿಷ್ಯವೇನು ಅನ್ನೋದು ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಆಗಿತ್ತು. ಈಗ big boss ಎಲ್ಲದಕ್ಕೂ ಉತ್ತರ ಕೊಟ್ಟಿದ್ದಾರೆ. ಇದು big boss ಮನೆ ಮಾತ್ರವಲ್ಲ, ಕನ್ನಡಿಗರ ಹೆಮ್ಮೆ. ಕನ್ನಡಿಗರೆಲ್ಲ ಹಚ್ಚಿ ಸಂಭ್ರಮಿಸೋ ಈ ದೀಪ ಆರಲು ಅಸಾಧ್ಯ. ನಿಮ್ಮ ಆಟಕ್ಕೆ ನೀಡಿದ ಅಲ್ಪ ವಿರಾಮ ಮುಗಿದಿದೆ. ಹೊಸ ಹುರುಪು ಹುಮ್ಮಸ್ಸಿನಿಂದ ಆಟ ಮುಂದುವರಿಸಿ ಎಂದು ಹೇಳಿ ಸ್ಪರ್ಧಿಗಳನ್ನು ಮತ್ತೊಮ್ಮೆ ಮನೆಯೊಳಗೆ ಕರೆಸಿಕೊಂಡಿದ್ದಾರೆ. ಈ ಮೂಲಕ ವೀಕ್ಷಕರ ಮನದಲ್ಲಿದ್ದ ಹಲವು ಪ್ರಶ್ನೆಗಳಿಗೂ ಉತ್ತರ ಸಿಕ್ಕಂತಾಗಿದೆ.